ಹಿಂದಿನ ಸಂಚಿಕೆಯಲ್ಲಿ ಕನಸುಗೆ ಕೆಟ್ಟ ಕನಸುಗಳು ಬೀಳುತ್ತಿದ್ರಿಂದ ಅವಳ ತಂದೆ ಅವಳನ್ನು ಅವಳ ತಾಯಿಯೊಟ್ಟಿಗೆ ಅಜ್ಜಿ ಮನೆಗೆ ಕಳುಹಿಸ್ತಾರೆ. ಇವರ ಪಯಣದಲ್ಲಿ ಆರ್ಯನ್ ಪರಿಚಯವಾಗುತ್ತೆ. ಮೂವರು ಈಗ ಅಜ್ಜಿ ಮನೆಗೆ ಒಟ್ಟಿಗೆ ಹೋಗಿದ್ದಾರೆ. ಆರ್ಯನ್ ಬೇರೆ ಯಾರೂ ಆಗಿರಲ್ಲ, ಸುಮಿತ್ರಾ ಅವರ ತಮ್ಮನ ಹೆಂಡತಿಯ ತಮ್ಮ ಆಗಿರ್ತಾನೆ. ಅವನು ಕೂಡ ಅಕ್ಕನನ್ನು ನೋಡೋಕೆ ಅಂತ ಹಳ್ಳಿಗೆ ಬಂದಿರ್ತಾನೆ. ಈ ಅಜ್ಜಿನ ನೋಡೋಕೆ ಬಂದ್ಬಿಟ್ಟಿಯ ಮೊಮ್ಮಗಳೇ, ಬಾ ಬಾ ಒಳಗೆ ಎಂದು ಕರೆದುಕೊಂಡು ಹೋಗ್ತಾರೆ ಅಜ್ಜಿ. ಅಜ್ಜಿ, ಅಮ್ಮನ ಮೇಲೆ ಇನ್ನೂ ಯಾಕೆ ಕೋಪ? ಅವಳನ್ನ ಒಳಗೆ ಕರಿಬಹುದಲ್ವಾ ಅಂತಾಳೆ ಕನಸು. ಅವಳ ಮನೆಗೆ ಅವಳು ಬರೋಕೆ ನಾನು ಕರಿಬೇಕಾ? ಅವಳ ತಾಯಿ ನಾನು, ಅವಳಿಗಿಂತ ಜಾಸ್ತಿ ಹಠ ಇರುತ್ತೆ ನನಗೆ ಅಂತಾರೆ ಚಂದ್ರಮತಿಯವರು. ಅಕ್ಕ ನೀನು ಬಾ, ಅಮ್ಮನ ಮಾತಿಗೆ ತಲೆ ಕೆಡಿಸ್ಕೋಬೇಡ. ಮಾಲ್ತಿ ಬಾ ಹೊರಗೆ, ಅಕ್ಕ ಬಂದಿದ್ದಾಳೆ. ಹಾಂ ರೀ ಬಂದೆ ಎಂದು ತನ್ನ ಸೆರಗಿಂದ ಕೈಯನ್ನು ಒರೆಸಿಕೊಳ್ಳುತ್ತಾ ಆಚೆ ಬರ್ತಾಳೆ ಮಾಲತಿ. ತನ್ನ ತಮ್ಮ ಆರ್ಯನ್ನ ನೋಡಿ ತುಂಬ ಖುಷಿ ಪಡ್ತಾಳೆ. ಆರ್ಯ ಹೇಗಿದ್ದೀಯಾ ರೀ? ನೀವು ನಿಮ್ಮಕ್ಕ ಬಂದಿರೋದು ಮಾತ್ರ ಹೇಳ್ತೀರಾ, ನನ್ನ ತಮ್ಮ ಇಲ್ಲಿರೋದು ಕಾಣಿಸೋದೇ ಇಲ್ವಾ ನಿಮಗೆ? ಬೇಗ ಕರಿಬೇಕು ತಾನೇ. ನೀ ಬಾ ಪುಟ, ತುಂಬ ದಂಡ್ದಿದ್ದೀಯ, ಊಟ ಮಾಡು ಬಾ ಅಂತ ಹೇಳಿ ತನ್ನ ತಮ್ಮನ್ನ ಒಳಗೆ ಕರೆದುಕೊಂಡು ಹೋಗ್ತಾಳೆ. ಎಲ್ಲರ ಊಟ ಆಗತ್ತೆ. ರಾತ್ರಿ ಸಮಯ. ಆರ್ಯನ್ ಬುಕ್ ಓದುತ್ತಾ ಕುಳಿತಿರ್ತಾನೆ. ಅವನನ್ನು ನೋಡಿದ ಕನಸುಗೆ ಆಶ್ಚರ್ಯ ಆಗತ್ತೆ. ಟ್ರೈನ್ನಲ್ಲಿ ಬರಬೇಕಾದ್ರೆ ಲೂಸ್ ಲೂಸ್ ಥರ ಆಡ್ತಿದ್ದ, ಇವಾಗೇನು ಡೀಸೆಂಟ್ ಬಾಯ್ ಥರ ಬುಕ್ ಓದ್ತಾ ಇದ್ದಾನಲ್ಲ. ಅವರ ಅಕ್ಕ ಇದ್ದಾರೆ ಅಂತ ಏನೋ. ಇರಲಿ, ನನಗೂ ಬೋರ್ ಆಗ್ತಿದೆ, ಇವನ ಜೊತೆ ಸ್ವಲ್ಪ ಮಾತಾಡ್ತಾ ಕಾಲೆಳೆಯೋಣ ಅಂತ ಅವನಿದ್ದ ಬಳಿಗೆ ಹೋಗ್ತಾಳೆ. ಏನು ಸಾಹೇಬ್ರು ಡೀಪ್ ಸ್ಟಡಿ ಮಾಡ್ತಿದ್ದೀರಾ? ಅಕ್ಕನ ಮನೆಗೆ ಬಂದ ಕೂಡಲೇ ಸೈಲೆಂಟ್ ಆಗಿಬಿಟ್ಟಿದ್ದೀರಾ? ಹೌದು, ಸಾರಿ ರೀ, ಹಾಗೆ ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ ನಾನು ನಿಮಗೆ, ಏನೂ ಅನ್ಕೋಬೇಡಿ. ನೀವು ನಿಮ್ಮ ಮಾವಂಗೆ ಕಂಪ್ಲೇಂಟ್ ಮಾಡಿಬಿಟ್ರೆ ಅದಕ್ಕೆ ನನ್ನ ಪಾಡಿಗೆ ನಾನು ಇದ್ದೀನಿ ಅಂತಾನೆ ಆರ್ಯನ್. ಓಕೆ ಬಿಡಿ, ಇರಲಿ. ಏನು ಬುಕ್ ಅದು? ನನಗೂ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ, ನನಗೂ ತುಂಬ ಬೋರ್ ಆಗ್ತಿದೆ ಮನೆಯಲ್ಲಿ ಅಂತಾಳೆ ಕನಸು. ಪುನರ್ಜನ್ಮ ಇದರ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೀನಿ, ನೀವು ಇದನ್ನೆಲ್ಲ ನಂಬ್ತೀರಾ ಕೇಳ್ತಾಳೆ ಕನಸು. ಆರ್ಯನ್ ಹೇಳ್ತಾನೆ, ಹೌದು, ನಂಬಲೇಬೇಕು. ಯಾವುದೇ ಮನುಷ್ಯ ಆಗಲಿ ಪ್ರಾಣಿಯಾಗಲಿ ಸತ್ತ ನಂತರ ದೇಹದಿಂದ ಆತ್ಮ ಹೊರಬರುತ್ತೆ. ಸಾವು ದೇಹಕ್ಕೆ ವಿನಃ ಆತ್ಮಕ್ಕಲ್ಲ. ಹೀಗೆ ಹೊರಬರುವ ಆತ್ಮ ಬೇರೆಯವರ ಶರೀರಕ್ಕೆ ಸೇರಿಕೊಳ್ಳುತ್ತೆ. ಅದನ್ನೇ ಪುನರ್ಜನ್ಮ ಅಂತ ಕರೀತಾರೆ. ಆದರೆ ನಮ್ಮ ಸೈನ್ಸ್ ಇದನ್ನೆಲ್ಲ ಒಪ್ಪಲ್ಲ.
ಎಲ್ಲ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಾರೆ. ನೀವು ಇದನ್ನೆಲ್ಲ ಓದಿಲ್ವಾ ಅಂತ ಕೇಳ್ತಾನೆ ಆರ್ಯನ್. ನನಗೆ ಇದ್ರ ಮೇಲೆಲ್ಲ ನಂಬಿಕೆ ಇಲ್ಲ, ಹಾಗಾಗಿ ನಾನು ತಿಳ್ಕೊಂಡಿಲ್ಲ ಅಂತಾಳೆ. ಎಷ್ಟೊಂದು ರಿಯಲ್ ಇನ್ಸಿಡೆಂಟ್ಗಳು ಇದ್ದಾವೆ. ಎಕ್ಸಾಂಪಲ್, 1950ಯಲ್ಲಿ ಮಥುರಾ ಜಿಲ್ಲೆಯಲ್ಲಿರುವ ಕೋಸಿಕಾಲ ಗ್ರಾಮದಲ್ಲಿ ನಿರ್ಮಲ್ ಎಂಬ ವ್ಯಕ್ತಿ ಸಿಡುಗು ರೋಗದಿಂದ ಡೆತ್ ಆಗಿರ್ತಾನೆ. ಸರಿಯಾಗಿ ಒಂದು ವರ್ಷದ ಬಳಿಕ ಅಂದರೆ 1951ನಲ್ಲಿ ಛಾಟಾ ಗ್ರಾಮದಲ್ಲಿ ವಾಶರ್ನೆ ಎಂಬ ವ್ಯಕ್ತಿಯ ಮನೆಯಲ್ಲಿ ಗಂಡು ಮಗು ಜನಿಸುತ್ತೆ. ಈ ಮಗು ಮೊದಮೊದಲು ಎಲ್ಲರಂತೆ ನಾರ್ಮಲ್ ಆಗೇ ಇದ್ದ. ಆದರೆ ತನಗೆ 4 ವರ್ಷ ವಯಸ್ಸಾಗ್ತಿದ್ದ ಹಾಗೆ ವಯಸ್ಸಿಗೆ ಮೀರಿದ ಮಾತುಗಳನ್ನಾಡೋಕೆ ಶುರು ಮಾಡ್ದ. 4 ವರ್ಷ ವಯಸ್ಸಾದಾಗ ನನ್ನೂರು ಇದಲ್ಲ, ನಾನು ನನ್ನ ಹಳೆ ಮನೆಗೆ ಹೋಗಬೇಕು, ನನ್ನ ಹೆಸರು ನಿರ್ಮಲ್ ಅಂತ ಹೇಳ್ತಾನೆ ಇರ್ತಾನೆ ಆ ಹುಡುಗ. ಚಿಕ್ಕ ಹುಡುಗ ಆಗಿದ್ರಿಂದ ಅವನ ಮಾತಿಗೆ ಯಾರೂ ಅಷ್ಟು ತಲೆ ಕೆಡಿಸ್ಕೊಂಡಿರಲ್ಲ. ಆದರೆ ಹುಡುಗ ಬೆಳೀತಾ ಬೆಳೀತಾ ಇದ್ದಷ್ಟು ಅವನ ಹಠ ಕೂಡ ಜಾಸ್ತಿ ಆಗುತ್ತೆ. ಅವನನ್ನು ಆ ಊರಿಗೆ ಕರ್ಕೊಂಡು ಹೋದರೆ ಸರಿ ಆಗ್ಬೋದು ಅಂತ ಹೇಳಿ ಅವನಪ್ಪ ಅಮ್ಮ ಆ ಊರಿಗೂ ಕೂಡ ಅವನ್ನ ಕರ್ಕೊಂಡು ಹೋಗ್ತಾರೆ. ಅವನಿಗಿನ್ನೂ ಆಗ 6 ವರ್ಷ ವಯಸ್ಸು. ಅದು ತನ್ನದೇ ಊರು ಅನ್ನೋ ಹಾಗೆ ಎಲ್ಲ ಪ್ಲೇಸ್ಗಳನ್ನ ಕರೆಕ್ಟಾಗಿ ಹೇಳ್ತಾ ಇರ್ತಾನೆ. ಅವನು ತೋರಿಸಿದ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇವನ ಹಳೆಯ ತಂದೆ ಯಾರೂ ಮನೆಯಲ್ಲಿ ಇರಲ್ಲ. ಆ್ಯಸ್ it is ಹೇಳ್ತಾ ಇರ್ತಾನಲ್ವಾ, ಸೊ ಇವರ ಪೇರೆಂಟ್ಸ್ಗೆ ತುಂಬಾ ಭಯ ಆಗಿ ಇಲ್ಲೇ ಇದ್ದರೆ ತಮ್ಮ ಮಗ ತಮ್ಮ ಕೈ ತಪ್ಪಿ ಹೋಗ್ತಾನೆ ಅಂತ ಭಯ ಪಟ್ಕೊಂಡು ವಾಪಸ್ ತಮ್ಮೂರಿಗೆ ಕರ್ಕೊಂಡು ಹೋಗ್ತಾರೆ. ಇವನ ಹಿಂದಿನ ಜನ್ಮದಲ್ಲಿ ತಂದೆಯಾಗಿದ್ದ ವ್ಯಕ್ತಿ ಇವನಿದ್ದ ಊರಿಗೆ ಬಂದಿರ್ತಾರೆ. ಈ ಹುಡುಗಂಗೆ ಈಗ 10 ವರ್ಷ ವಯಸ್ಸು. ಆ ಜನಜಂಗುಳಿಯಲ್ಲಿ ತನ್ನ ತಂದೆಯನ್ನ ನೋಡಿದ ಹುಡುಗ ಓಡೋಡಿ ಬಂದು ಅಪ್ಪನನ್ನ ಪ್ರೀತಿಯಿಂದ ತಪ್ಕೊಳ್ತಾನೆ. ಅಪ್ಪ, ನಾನು ನಿನ್ನ ಮಗ ನಿರ್ಮಲ್ ಅಂತ ಹೇಳ್ತಾನೆ. ಹಿಂದಿನ ಜನ್ಮದಲ್ಲಿ ಏನೆಲ್ಲ ನಡೆದಿತ್ತೋ ಎಲ್ಲವನ್ನ ತನ್ನ ಹಿಂದಿನ ಜನ್ಮದ ತಂದೆಗೆ ಹೇಳ್ತಾನೆ. ಆಗ ಎಲ್ರಿಗೂ ತಿಳಿಯುತ್ತೆ ನಿರ್ಮಲ್ ಪುನರ್ಜನ್ಮ ಹುಟ್ಟಿರೋದು ನಿಜ ಅಂತ. ಕೆಲವು ಬಾರಿ ನಮಗೆ ನಮ್ಮ ಪೂರ್ವ ಜನ್ಮದ ನೆನಪುಗಳು ಆಗಾಗ ಕಾಣಿಸ್ತಾ ಇರುತ್ತೆ. ನಾವು ಹಿಂದಿನ ಜನ್ಮದಲ್ಲಿ ಯಾವ ಕಾರಣಕ್ಕೆ ಅಂದರೆ ನೀರು, ಬೆಂಕಿ ಈ ಥರ ಯಾವ ವಸ್ತುವಿನಿಂದ ನಮಗೆ ಸಾವು ಬಂದಿರುತ್ತೋ, ಪ್ರೆಸೆಂಟ್ ನಮ್ಮ ಲೈಫ್ನಲ್ಲಿ ನಾವು ಆ ಇನ್ಸಿಡೆಂಟ್ಗಳು ನಡೆದಾಗ ಅಥವಾ ನಮ್ಮ ಕಣ್ಣು ಮುಂದೆ ಆ ವಸ್ತುಗಳು ಕಂಡಾಗ ತುಂಬಾ ಭಯ ಪಟ್ಕೊಳ್ತೀವಿ. ಕೆಲವೊಬ್ಬರಿಗೆ ಕತ್ತಲೆ ಅಂದರೆ ಭಯ, ಇನ್ನು ಕೆಲವರಿಗೆ ತುಂಬಾ ಎತ್ತರ ಅಂದರೆ ಭಯ, ನೀರು, ಬೆಂಕಿ, ಹೀಗೆ ಏನೇನೋ.
ನಿಮಗೆ ತುಂಬ ಇಂಟ್ರೆಸ್ಟ್ ಇದ್ದರೆ ಈ ಬುಕ್ ತಗೊಳ್ಳಿ, ಇದರಲ್ಲಿ ಇದೇ ಥರದ ಸ್ಟೋರೀಸ್ ತುಂಬ ಇದ್ದಾವೆ, ಫ್ರೀ ಇದ್ದಾಗ ಓದಿ ಅಂತ ಹೇಳಿ ಕೊಡ್ತಾನೆ ಆರ್ಯನ್. ಕನಸುಗೆ ಈಗ ಅವನು ಹೇಳಿದ ಮಾತುಗಳೇ ತಲೆಯಲ್ಲಿ ಓಡೋದಕ್ಕೆ ಶುರುವಾಗುತ್ತೆ. ಹಾಗಾದರೆ ನನಗೆ ಬೀಳೋ ಕನಸು ನನ್ನ ಹಿಂದಿನ ಜನ್ಮಕ್ಕೂ ಏನಾದರೂ ಸಂಬಂಧ ಇರಬಹುದಾ? ನನಗೆ ಪದೇ ಪದೇ ಕಾಣಿಸ್ಕೊಳ್ತಾ ಇರೋ ಕನಸು ನನ್ನ ಹಿಂದಿನ ಜನ್ಮದಲ್ಲಿ ನಿಜವಾಗ್ಲೂ ನಡೆದಿರೋ ಘಟನೆ ಆಗಿರಬಹುದಾ? ನಾನು ಟ್ರೈನ್ನಲ್ಲಿ ಬರುವಾಗ ನೋಡಿದ ಆ ಪ್ಲೇಸ್, ಫಸ್ಟ್ ಟೈಮ್ ನೋಡಿದ ಪ್ಲೇಸ್, ಅದು ಆ ಜಾಗ ಈ ಮೊದಲೇ ನೋಡಿದ್ದೀನಿ ಅಂತ ನನಗೆ ಯಾಕೆ ಅನ್ನಿಸ್ತು? ಅಲ್ಲದೆ ಅಲ್ಲೇನೋ ಕೆಟ್ಟ ಇನ್ಸಿಡೆಂಟ್ ನಡೆದಿದೆ ಅಂತ ನನ್ನ ಮನಸ್ಸಿಗೆ ತುಂಬಾ ಸ್ಟ್ರಾಂಗ್ ಆಗಿ ಅನ್ನಿಸ್ತಾ ಇದೆಯಲ್ಲ, ಇದನ್ನೆಲ್ಲ ನಾನು ಯಾರ ಹತ್ರ ಹೇಳ್ಕೊಳ್ಳಿ ಅಂತ ಯೋಚಿಸ್ತಾ ಕುಳ್ತಿರ್ತಾಳೆ ಕನಸು. ಹಲೋ ಮೇಡಮ್, ಏನು ಸ್ಟೋರಿಯೊಳಗೆ ಮುಳುಗೋಗ್ಬಿಟ್ಟಿದ್ದೀರಾ ಅಂತ ಹೇಳಿ ಎಚ್ಚರಿಸ್ತಾನೆ ಆರ್ಯನ್. ಹಾಂ ಹಾಂ ಎಂದು ಗಾಬರಿ ಆಗ್ತಾಳೆ. ಯಾಕ್ರೀ ಯಾವಾಗಲೂ ಇಷ್ಟೊಂದು ಹೆದರ್ಕೊಳ್ತಾ ಇರ್ತೀರಲ್ಲ ಕೇಳ್ತಾನೆ ಆರ್ಯನ್. ನೀವು ಹೇಳಿದ್ನೆಲ್ಲ ಕೇಳಿದ್ಮೇಲೆ ನನಗೂ ಈ ಪುನರ್ಜನ್ಮ ಅನ್ನೋದು ನಿಜ ಅಂತ ಅನ್ನಿಸ್ತಾ ಇದೆ ಅಂತಾಳೆ ಕನಸು. ಅದು ನನಗೆ ಆಗಾಗ ಕನಸು ಅಂತ ಏನೋ ಮಾತಾಡೋಕೆ ಮುಂದಾಗಿರ್ತಾಳೆ. ಹಾಗೆ ಗೋಡೆ ಕಡೆ ನೋಡ್ತಾಳೆ. ಗೋಡೆಯ ಮೇಲೆ ತುಂಬಾ ಸುಂದರವಾಗಿದ್ದ ಒಬ್ಬ ಹುಡುಗಿಯ ಫೋಟೋ ಇರುತ್ತೆ. ಆ ಫೋಟೋವನ್ನೇ ನೋಡ್ತಾ ಅಲ್ಲಿಗೆ ಹೋಗ್ತಾ ಇರ್ತಾಳೆ. ತನ್ನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ಹೋಗ್ತಾ ಇದ್ದ ಕನಸನ್ನು ಕಂಡ ಆರ್ಯನ್, ಏ ಯಾಕೆ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಯಾಕೆ ಆ ಫೋಟೋ ಬಳಿ ಹೋಗ್ತಿದ್ದೀರಾ? ಏನೋ ಹೇಳಬೇಕು ಅಂತಿದ್ರಿ, ಹೇಳಿ ಅಂತ ಹೇಳಿ ಹಿಂದೆ ತಿರುಗ್ತಾನೆ. ಅವನು ಕೂಡ ಆ ಫೋಟೋವನ್ನು ನೋಡ್ತಾನೆ. ಏನ್ರಿ ಇದು, ನಿಮ್ಮ ಅಜ್ಜಿ ನಿಮ್ಮ ಫೋಟೋನ ಯಾಕೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಮಾಡಿಸಿ ಹಾಕಿದ್ದಾರೆ? ಇದು ಕಲರ್ ಫೋಟೋಸೇ ಮಾಡಿಸ್ಬೋದಿತ್ತಲ್ಲ, ಈಗೆಲ್ಲ ಕಲರ್ ಫೋಟೋಸ್ ಸಿಗುತ್ತಲ್ವಾ? ಓ, ಅವರಿನ್ನೂ ಹಳೆ ಕಾಲದವ್ರಲ್ವಾ, ಎಲ್ಲ ಹಳೇದಾಗೇ ಇರಲಿ ಅಂತ ಹೇಳಿ ಈಗ ಮಾಡಿಸಿದಾರಾ ಅಂತ ಹೇಳಿ ನಗ್ತಾನೆ. ಸಾಕು ಸುಮ್ಮನಿರಿ, ನಗಬೇಡಿ, ಅದು ನನ್ನ ಫೋಟೋ ಅಲ್ಲ, ನಾನು ಯಾವಾಗಲೂ ಈ ಥರ ಫೋಟೋಸ್ ತಗೊಂಡೇ ಇಲ್ಲ, ನನಗೆ ನನ್ನನ್ನೇ ನಾನಿನ್ನೂ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಮಾತಾಡ್ತಾ ಇರುವಾಗ ಕರೆಂಟ್ ಹೊರಟೋಗುತ್ತೆ. ಮೊದಲೇ ಕನಸುಗೆ ಕತ್ಲೆ ಅಂದರೆ ಭಯ. ಭಯದಿಂದ ಪಕ್ಕದಲ್ಲಿ ನಿಂತಿದ್ದ ಆರ್ಯನ್ನನ್ನು ಗಟ್ಟಿಯಾಗಿ ತಬ್ಬಿಕೊಳ್ತಾಳೆ.
ರೀ ಕನಸು, ಬಿಡ್ರಿ, ಏನು ಮಾಡ್ತಿದ್ದೀರಾ ನೀವು? ಅಕ್ಕ ಏನಾದರೂ ನೋಡಿಬಿಟ್ರೆ ನನ್ನನ್ನು ನಿಜವಾಗ್ಲೂ ತಪ್ಪಾಗಿ ತಿಳ್ಕೊಬಿಡ್ತಾಳೆ. ಪ್ಲೀಸ್ ಸರೀರಿ ಆ ಕಡೆ ಪ್ಲೀಸ್ ಅಂತಾನೆ. ಪ್ಲೀಸ್ ಪ್ಲೀಸ್ ಪ್ಲೀಸ್, ನನಗೆ ಕತ್ಲೆ ಅಂದರೆ ತುಂಬಾ ಭಯ, ಕರೆಂಟ್ ಬರೋವರೆಗೆ ಹೀಗೆ ಇರಿ ಪ್ಲೀಸ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಭಾವ ಭಾವ, ಬೇಗ ಕ್ಯಾಂಡಲ್ ತಗೊಂಡು ಬನ್ನಿ, ಕರೆಂಟ್ ಹೊರಟೋಗಿದೆಯಲ್ಲ ಅಂತಾನೆ. ಅಯ್ಯೋ, ನಮ್ಮ ಮಾವನ್ ಯಾಕ್ರಿ ಕರಿತೀರಾ, ನನ್ನ ಬಗ್ಗೆ ಏನು ಅಂದ್ಕೊಳ್ಳಲ್ಲ ಅವರು ಅಂತಾಳೆ ಕನಸು. ಓಹೋ, ನಿಮ್ಮನ್ನ ಕೆಟ್ಟೋರು ಅಂದ್ಕೊಳ್ಬಾರ್ದು, ಆದರೆ ನಾನು ಕೆಟ್ಟೋನಾದರೂ ಪರವಾಗಿಲ್ವಾ? ಕಣ್ಬಿಡಿ, ಕರೆಂಟ್ ಬಂದ್ಬಿಡ್ತು ಅಂತಾನೆ. ಅಬ್ಬಾ, ಕರೆಂಟ್ ಬಂದ್ಬಿಡ್ತಾ ಅಂತ ಹೇಳಿ ಅವನನ್ನು ದೂರ ತಳ್ತಾಳೆ. ಅವಳು ತಳ್ಳಿದ ಫೋರ್ಸ್ಗೆ ಅಲ್ಲೇ ಇದ್ದ ಟೇಬಲ್ಗೆ ಅವನ ಹಣೆಗೆ ಪೆಟ್ಟು ಬೀಳುತ್ತೆ. ಬಡಪಾಯಿ ಹುಡುಗ ಸಿಕ್ತಾ ಅಂತ ನೀವು ಈ ಥರ ಮಾಡಬಹುದಾ ಕನಸು? ನೀವು ಮಾಡಿದ್ದೇ ನೋಡಿ, ಈಗ ನನ್ನ ಹಣೆಗೆ ಹೇಗೆ ಏಟಾಯಿತು ಅಂತ. ಸಾರಿ, ಪ್ಲೀಸ್ ಸಾರಿ, ಗೊತ್ತಾಗಲಿಲ್ಲ. ಅಯ್ಯೋ, ಬ್ಲಡ್ ಬರ್ತಿದೆ, ಈಗಲೇ ಅರಶಿನ ಹಚ್ತೀನಿ, ಅರಶಿನ ಹಚ್ಚಿದ್ರೆ ಎಲ್ಲ ಸರಿಯಾಗುತ್ತೆ, ತಗೋಬರ್ತೀನಿ ರೀ ಅಂತ ಹೇಳಿ ಅಡುಗೆ ಮನೆಗೆ ಓಡ್ತಾಳೆ. ಅಡುಗೆಯಿಂದ ಅರಿಶಿನ ತಂದು ಅವನ ಹಣೆಗೆ ಹಚ್ಚುತ್ತಾಳೆ. ಅವನ ನಿಷ್ಕಲ್ಮಶ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡುವಾಗ ಇವಳಿಗೆ ಇವನು ತುಂಬ ಒಳ್ಳೆಯವನು, ನನಗೇನಾದರೂ ಇವನ ಮೇಲೆ ಕ್ರಶ್ ಆಗ್ತಿದೆಯಾ ಅಂತ ಹೇಳಿ ಅಂದ್ಕೊಳ್ತಾಳೆ. ಅವನನ್ನೇ ನೋಡ್ತಾ ಅವನ ಮುಖದ ತುಂಬ ಅರಿಶಿಣ ಹಾಕಿಬಿಡ್ತಾಳೆ. ಆರ್ಯಾ ಆರ್ಯಾ ಅಂತ ಹೇಳ್ಕೊಂಡು ಮಾಲತಿ ರೂಮ್ ಒಳಗೆ ಬರ್ತಾರೆ. ಇದೇನು ಆರ್ಯ, ಮೇಕಪ್ ಏನಾದರೂ ಮಾಡಿಸ್ಕೊಳ್ತಾ ಇದೆಯಾ? ಇದ್ಯಾಕಿದು ಹುಡುಗಿರ್ ಥರ ಮುಖಕ್ಕೆಲ್ಲ ಅರಿಶಿನ ಹಚ್ಚಿಸ್ಕೊಳ್ತಾ ಇದೀಯಾ ಅಂತ ಕೇಳ್ತಾರೆ ಇವರ ಅಕ್ಕ ಮಾಲತಿ. ಇನ್ನೂ ಇಲ್ಲೇ ಇದ್ದರೆ ಸರಿಯಾಗಲ್ಲ ಅಂತ ಹೇಳಿಕೊಂಡು ಕನಸು ಜೋರಾಗಿ ನಗುತ್ತಾ ರೂಮಿನಿಂದ ಆಚೆ ಓಡ್ತಾಳೆ. ಆರ್ಯ ಅವಳ ನಗುಗೆ ಫಿದಾ ಆಗಿ ಬಿಡ್ತಾನೆ. ನಿಮಗೆಲ್ಲ ಈ ಕತೆ ಇಷ್ಟ ಆಯಿತು ಅಂತ ಅಂದುಕೊಳ್ತೀನಿ. ಕತೆ ಮುಂದುವರಿಯತ್ತೆ. ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ಕೇಳ್ತಾ ಇದ್ದೀರಾ, ಪ್ಲೀಸ್ ಈಗಲೇ subscribe ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಯಾರೆಲ್ಲ ಸ್ಟೋರಿನ ಕೇಳಿಸ್ಕೊಂಡ್ರಿ ನಿಮಗೆಲ್ಲ ತುಂಬಾ ಧನ್ಯವಾದ.